Praise Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ಎಲ್ಲರಿಗೆ ಯೇಸುವಿನ ನಾಮದಲ್ಲಿ ಒಂದನ್ನು ತಿಳಿಸುವನಾಗಿದ್ದೀನಿ. ದೇವರು ಒಳ್ಳೆಯವರಾಗಿದ್ದಾರೆ. ಹಾಲೆಲೂಯಾ. ಆತನು ಒಳ್ಳೆಯದನ್ನೇ ನಮ್ಮ ಜೀವಿತದಲ್ಲಿ ಮಾಡುವವರಾಗಿದ್ದಾರೆ. ಹಾಲೆಲೂಯಾ. ಈ ವರ್ಷದಲ್ಲಿ ದೇವರು ಅದ್ಭುತವಾಗಿ ನಮ್ಮೆಲ್ಲರನ್ನ ಆತನು ತನ್ನ ಕೃಪೆಯಲ್ಲಿ ನಡೆಸುವವರಾಗಿದ್ದಾರೆ. ಹಾಲೆಲೂಯಾ. ಈ ಒಂದು ತಿಂಗಳು ಮುಗಿದು ಬರುವ ಎರಡನೇ ತಿಂಗಳಲ್ಲಿ ದೇವರು ಅದ್ಭುತವಾಗಿ ನಡೆಸ್ತಿದ್ದಾರೆ. ಕರ್ತನಿಗೆ ಸ್ತೋತ್ರ ಸಲ್ಲಿಸುತ್ತಾ ಮೊದಲಾಗಿ ನಾವು ಪ್ರಾರ್ಥಿಸಿಕೊಂಡು ನೇರವಾಗಿ ದೇವರ ವಾಕ್ಯಕ್ಕೆ ಹೋಗೋಣ. ಹಾಲೆಲೂಯಾ. ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನಾದ ಯೇಸುವೇ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ರಾಜ. ಯೇಸಪ್ಪ, ಈ ಸಮಯದಲ್ಲಿ ಕರ್ತನೆ ಯೇಸಪ್ಪ, ನಿನ್ನ ವಾಕ್ಯವನ್ನು ನಾವು ಧ್ಯಾನಿಸುವಾಗ, ನಿನ್ನ ವಾಕ್ಯವನ್ನು ಕರ್ತನೆ ಯೇಸಪ್ಪ, ಓ ಯೇಸುವೇ, ನಾವು ಧ್ಯಾನ ಮಾಡುವಾಗ ನಿನ್ನ ಪರಿಶುದ್ಧ ಆತ್ಮನ ಪ್ರಸನ್ನತೆ ಹಸ್ತ ರಾಜ ಯೇಸಪ್ಪ ನನ್ನನ್ನು ಆವರಿಸಿಕೊಳ್ಳಲಿ ರಾಜ. ಯೇಸಪ್ಪ, ಈ ವಾಕ್ಯವನ್ನು ಕೇಳತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ಒಂದು ದೊಡ್ಡ ಜವಾಬ್ದಾರಿ ರಾಜ ಪ್ರತಿಯೊಬ್ಬರಿಗೆ ಉಂಟಾಗುವ ಹಾಗೆ, ನಿನ್ನ ಮಹಿಮೆಯನ್ನು ಹೆಚ್ಚಾಗಿ ಕಾಣಲ್ಪಡುವ ಹಾಗೆ ಕರ್ತನೇ ನೀನು ಸಹಾಯ ಮಾಡು. ನಿನ್ನ ವಾಕ್ಯ ಕೇಳುವ ಹಾಗೆ, ನಿನ್ನ ವಾಕ್ಯವಾದ ಜೀವವುಳ್ಳದ್ದು ರಾಜ, ಒಂದೊಂದು ವಾಕ್ಯದಲ್ಲಿ ರಾಜ ಇನ್ನು ಹೆಚ್ಚಾಗಿ ದೈವಜನರು ಬಲ ಹೊಂದುವ ಹಾಗೆ ವಾಕ್ಯವನ್ನು ಕೇಳಿ ರಾಜ, ಅದನ್ನು ಹಾಗೆ ಬಿಡದ ರಾಜ, ಅದನ್ನು ಅನುದಿನದ ಜೀವಿತದಲ್ಲಿ ರಾಜ ಅಳವಡಿಸಿಕೊಂಡು ರಾಜ, ಓ ನಿನ್ನ ಬರುವಿಕೆಯಲ್ಲಿ ರಾಜ ಯೇಸಪ್ಪ ಸಿದ್ಧರಾಗಿ ಕುಟುಂಬವಾಗಿ ನಿನ್ನನ್ನು ಕಾಣುವ ಹಾಗೆ ಕರ್ತನೇ ನೀನು ಸಹಾಯ ಮಾಡು ರಾಜ. ನಿನ್ನ ಕೃಪೆಯಲ್ಲಿ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ. Amen, amen. Praise Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ನಾವೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಕರ್ತನು ಒಳ್ಳೆಯವರಾಗಿದ್ದಾರೆ. ಆದರೆ ನಾನು ತಲೆ ಬರೋ ರೀತಿಯಾಗಿ ಕೊಡ್ತೀನಿ. ಜವಾಬ್ದಾರಿ ಉಳ್ಳ ತಂದೆ ಮಕ್ಕಳನ್ನು ಸರಿಯಾಗಿ ನಡೆಸಬೇಕು ಅಥವಾ ಪೋಷಿಸಬೇಕೆಂಬುದಾಗಿ. ಜವಾಬ್ದಾರಿ ಉಳ್ಳ ತಂದೆ ತನ್ನ ಮಕ್ಕಳನ್ನು ಸರಿಯಾಗಿ ಪೋಷಿಸಬೇಕು ಅಥವಾ ನಡೆಸಬೇಕೆಂಬುದಾಗಿ. ಸೊ ಕರ್ತನು ಒಳ್ಳೆಯವರಾಗಿದ್ದಾರೆ. ಹಲ್ಲೆಲೂಯಾ. ಸೊ ಪ್ರತಿಯೊಬ್ಬರಿಗೆ ಜವಾಬ್ದಾರಿಗಳಿರ್ತದ. ಪ್ರತಿಯೊಬ್ಬರ ಜೀವಿತದಲ್ಲಿ ಕೆಲವೊಂದು ಜವಾಬ್ದಾರಿಗಳು ಇರ್ತದೆ. ಹಲ್ಲೆಲೂಯಾ. ಆ ಜವಾಬ್ದಾರಿಗಳನ್ನು ಸರಿಯಾಗಿ ನಾವು ನಿಭಾಯಿಸಬೇಕು. ಆದರೆ ಅದರಲ್ಲಿ ಕುಟುಂಬ ಜೀವಿತದಲ್ಲಿ ಸಾಕಷ್ಟು ಜವಾಬ್ದಾರಿಗಳಿರ್ತವೆ. ಅದರಲ್ಲಿ ಮಕ್ಕಳನ್ನು ಪೋಷಿಸುವುದು ಒಂದು ದೊಡ್ಡ ಜವಾಬ್ದಾರಿ. ಮಕ್ಕಳನ್ನು ಸರಿಯಾಗಿ ನಡೆಸುವುದು ಒಂದು ದೊಡ್ಡ ಜವಾಬ್ದಾರಿ. ಆ ಜವಾಬ್ದಾರಿ ನಾವು ಸರಿಯಾಗಿ ನಿಭಾಯಿಸಿದರೆ, ದೇವರು ಕೊಟ್ಟಿರ್ತಕ್ಕಂಥ ಆ ಜವಾಬ್ದಾರಿಯನ್ನು ನಾವು ಸರಿಯಾಗಿ ನಿಭಾಯಿಸಿದರೆ ನಮ್ಮ ಮಕ್ಕಳ ಜೀವಿತ ಅದು ಆಶೀರ್ವಾದಕರವಾಗಿರ್ತದೆ ಎಂಬುದಾಗಿ. ಸೊ ಇದಕ್ಕೆ ಅನುಗುಣವಾಗಿ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಹಲ್ಲೆಲೂಯಾ. ಯೋಬನು ಬರೆದ ಗ್ರಂಥ 1ನೇ ಅಧ್ಯಾಯ 5ನೇ ವಾಕ್ಯ ಹೀಗೆ ಹೇಳ್ತದ: ಔತಣ ಸರದಿ ತೀರಿದ ನಂತರ ಯೋಬನು ತನ್ನ ಮಕ್ಕಳು ಒಂದು ವೇಳೆ ಹೃದಯದಲ್ಲಿ ದೇವರನ್ನು ದೂಷಿಸಿ ಪಾಪ ಮಾಡಿರಬಹುದು ಎಂದು ಅವರನ್ನು ಕರೆಸಿ ಶುದ್ಧಿಪಡಿಸಿ ಬೆಳಗ್ಗೆ ಎದ್ದು ಅವರ ಸಂಖ್ಯೆಗೆ ತಕ್ಕಂತೆ ಹೋಮಗಳನ್ನು ಅರ್ಪಿಸುತ್ತಿದ್ದನು. ಹೀಗೆ ಯೋಬನು ಕ್ರಮವಾಗಿ ಮಾಡುತ್ತಿದ್ದನು. ಹಲ್ಲೆಲೂಯಾ.
ನಿಮಗೆಲ್ಲ ತಿಳಿದಿರುವ ಹಾಗೆ ಯೋಬನ ಒಂದು ಕ್ರಮವಾದ ಜೀವಿತ. ಸೊ 1ನೇ ಅಧ್ಯಾಯ 5ನೇ ವಾಕ್ಯದ ಕೊನೆಯ ಭಾಗದಲ್ಲಿ ಹೇಳ್ತದ ವಾಕ್ಯ, ಯೋಬನು ಕ್ರಮವಾಗಿ ಮಾಡುತ್ತಿದ್ದನೆಂಬುದಾಗಿ. ಹಲ್ಲೆಲೂಯಾ. ಸೊ ಜವಾಬ್ದಾರಿ ಉಳ್ಳ ಪುರುಷನು ತನ್ನ ಮಕ್ಕಳನ್ನು ಸರಿಯಾಗಿ ಕ್ರಮವಾಗಿ ಮಾಡಬೇಕೆಂಬುದಾಗಿ. ಯೋಬನೇನು ಮಾಡ್ತಾ ಇದ್ದ? ಯೋಬನು ಕ್ರಮವಾಗಿ ಮಾಡ್ತಿದ್ದಾನೆಂಬುದಾಗಿ. ಸೊ ತನ್ನ ಮಕ್ಕಳ ವಿಷಯವಾಗಿ ಯೋಬನು ಬಹಳ ನಂಬಿಗಸ್ತನು. ಯೋಬನ ವಿಷಯವಾಗಿ ದೇವರೇ ಸಾಕ್ಷಿ ಹೇಳ್ತಾರ. ಯೋಬನು ಬಹಳ ಭಕ್ತಿ ಮನುಷ್ಯ. ಆ ವಾಕ್ಯ ಹೀಗೆ ಹೇಳ್ತದ, ಅವನು ಭಕ್ತಿ ಮನುಷ್ಯ ಎಂಬುದಾಗಿ. ಸೊ ಮೊದಲ ವಾಕ್ಯದಲ್ಲಿ ಹೇಳ್ತದ, ಅವನಲ್ಲಿ ದೇವರಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದಾನೆ ಎಂಬುದಾಗಿ. ಆ ಭಕ್ತಿ ಉಳ್ಳ ಮನುಷ್ಯ. ಈಗ ನಾವು ಸಹಿತವಾಗಿ ದೇವರ ಭಕ್ತಿಯಲ್ಲಿದ್ದೀವಿ. ಆದರೆ ನಾವು ದೇವರ ಭಕ್ತಿಯಲ್ಲಿ ಇದ್ದರೆ ಸಾಲದು, ನಮಗೆ ಕೊಟ್ಟಿರ್ತಕ್ಕಂಥ ಕರ್ತನ ಕೊಟ್ಟಿರೋ ಮಕ್ಕಳನ್ನು ಸರಿಯಾಗಿ ನಾವು ನಡೆಸಬೇಕು ಅಥವಾ ಪೋಷಿಸಬೇಕೆಂಬುದಾಗಿ. ಯಾಕಂತೇಳಿ ಅದು ಜವಾಬ್ದಾರಿಯನ್ನು ನಾವು ಸರಿಯಾಗಿ ನಿಭಾಯಿಸುವಾಗಲೇ ಮಕ್ಕಳ ಜೀವಿತವು ಒಂದು ಆಶೀರ್ವಾದಕರವಾಗಿರುತ್ತದೆ ಎಂಬುದಾಗಿ. ನಮ್ಮ ಆ ಜವಾಬ್ದಾರಿ ಸರಿಯಾಗಿ ನಾವು ಮಾಡಿಲ್ಲ ಅಂದರೆ, ಸರಿಯಾಗಿ ಕರ್ತನಾಮದಲ್ಲಿ ನಾವು ನಡೆಸಿಲ್ಲ ಅಂದರೆ ಮಕ್ಕಳ ಜೀವಿತವು ಅದು ವ್ಯಸನ ಪಡುವ ರೀತಿಯಾಗಿರುತ್ತೆ ಎಂಬುದಾಗಿ. ಸೊ ಜ್ಞಾನೋಕ್ತಿಗಳಲ್ಲಿ ಎಷ್ಟೋ ವಾಕ್ಯಗಳು ಭಾಳ ಭಾಳ ಇಷ್ಟವಾದ ವಾಕ್ಯಗಳಿರ್ತಾವೆ. ಜ್ಞಾನಿಯಾದ ಸೊಲೊಮೋನ್ ಬರೆದ ಒಂದು ವಾಕ್ಯಗಳು. ಸೊ ಆದರೆ ಹೋಗೋಕ್ಕಿಂತ ಮುಂಚೆ ಇಲ್ಲಿ ಯೋಬನ ನಾವು ನೋಡುವಾಗ ಅವನು ಕ್ರಮವಾಗಿ ಕ್ರಮವಾಗಿ ಒಂದು ಕೆಲಸ ಮಾಡಿದ, ಅವನು ಪ್ರಾರ್ಥನೆ ಮಾಡಿದನೆಂಬುದಾಗಿ. ಸೊ ಅವನು ಏನು ಮಾಡಿದ? ಮೊದಲಾಗಿ ಮಕ್ಕಳಿಗಾಗಿ ಅವನು ಪ್ರಾರ್ಥನೆ ಮಾಡಿದ, ಕ್ರಮವಾಗಿ ಪ್ರಾರ್ಥನೆ ಮಾಡಿದ, ಸುಮ್ಮನೆ ಅಲ್ಲ. ಸೊ ನಮ್ಮ ನಿನ್ನ ಜೀವಿತದಲ್ಲಿ, ನನ್ನ ನಿಮ್ಮ ಜೀವಿತದಲ್ಲಿ ನಾವು ಕ್ರಮವಾಗಿ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸಬೇಕು. ಪ್ರತಿ ದಿವಸ ಮಕ್ಕಳ ಮೇಲೆ ಕೈ ಇಟ್ಟು, ದೇವರೇ ಮಗಳನ್ನು ಆಶೀರ್ವದಿಸು, ಈ ಮಗನನ್ನು ಆಶೀರ್ವದಿಸು ಎಂಬುದಾಗಿ ನಾವು ಪ್ರಾರ್ಥಿಸುವಾಗಲೇ ಮಕ್ಕಳು ದೇವರ ಭಕ್ತಿಯಲ್ಲಿ ಅವರು ಬೆಳೆದು ಬರ್ತಾರೆ ಎಂಬುದಾಗಿ. ಸೊ ಮೊದಲಾಗಿ ನಾವು ನೋಡಿಕೊಂಡು ಹಾಕ್ಯಾರ, ಅವನು ಯೋಬನು ಏನು ಮಾಡಿದಂತ ಕ್ರಮವಾಗಿ ಪ್ರಾರ್ಥನೆ ಮಾಡಿದೆಂಬುದಾಗಿ. ಸೊ ಮೊದಲಾಗಿ ನನ್ನ ನಿಮ್ಮ ಜೀವಿತದಲ್ಲಿ ನಾವು ಕ್ರಮವಾಗಿ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸಬೇಕೆಂಬುದಾಗಿ. ಸೊ ಮತ್ತೆ ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಜ್ಞಾನೋಕ್ತಿಯಲ್ಲಿ 19:18 ವಾಕ್ಯ ಓದಿಕೊಳ್ಳೋಣ. ಹಲ್ಲೆಲೂಯ. ಜ್ಞಾನೋಕ್ತಿ 19:18. ಹಲ್ಲೆಲೂಯ. ಸೊ ಅಲ್ಲಿ ವಾಕ್ಯ ಹೇಳ್ತದ, ಬುದ್ಧಿ ಬರುವುದೆಂದು ಮಗನನ್ನು ಶಿಕ್ಷಿಸು ಎಂಬುದಾಗಿ. ಮೊದಲಾಗಿ ನಾವು ಮಕ್ಕಳಿಗಾಗಿ ಪ್ರಾರ್ಥಿಸಬೇಕು. ಎರಡನೇದಾಗಿ ಮಕ್ಕಳನ್ನು ಶಿಕ್ಷಿಸಬೇಕು ಅಥವಾ ಗದರಿಸಬೇಕೆಂಬುದಾಗಿ. ಶಿಕ್ಷೆಯಲ್ಲಿ ಸಾಕಷ್ಟು ವಿಧಗಳುಂಟು. ಆದರೆ ತಮ್ಮ ತಮ್ಮ ಮಕ್ಕಳಿಗೆ ತಮ್ಮ ಮಕ್ಕಳ ಯಾವ ರೀತಿಯಾಗಿ ಶಿಕ್ಷಿಸುವಾಗ ಅದು ತಿದ್ದಿಕೊಳ್ತಾರೆ, ಆ ರೀತಿಯಾಗಿ ಶಿಕ್ಷಿಸಬೇಕು.
ಶಿಕ್ಷಿಸಬೇಕಂದ್ರೆ ತಗೊಂಡೋಗಿ ಎತ್ತಿಬಿಟ್ಟು ಮಗುನ ಸಾಯಿಸಂತಲ್ಲ. ಆದರೆ ತಮ್ಮ ಮಕ್ಕಳ ವಿಷಯವಾಗಿ ತಮಗೆ ಗೊತ್ತಿರ್ತದ, ಮಗುವನ್ನು ಒಡೆದ್ರೆ ಅದು ತಿದ್ದಿಕೊಳ್ತದ, ಅಥವಾ ಮಗುನ ಬೈದ್ರೆ ತಿದ್ದಿಕೊಳ್ತದ, ಅಥವಾ ಮಗುನ ಪ್ರೀತಿಯಾಗಿ ಹಿಡಿದ್ರೆ ತಿದ್ದಿಕೊಳ್ತದ. ಯಾವುದರಿಂದ ಮಗು ಅದು ಸರಿ ಹೊಂದ್ತದ ಅದರ ಪ್ರಕಾರ ಶಿಕ್ಷಿಸಬೇಕೆಂಬುದಾಗಿ. ಹಾಲೆಲೂಯ. ದೇವರ ವಾಕ್ಯ ಹೇಳ್ತದ, ಬುದ್ಧಿ ಬರುವುದೆಂದು ಮಗನನ್ನು ಶಿಕ್ಷಿಸು ಎಂಬುದಾಗಿ. ಸೊ ಮಕ್ಕಳಿಗೆ ಸಹಿತವಾಗಿ ನಾವು ಒಂದು ಬಾಲ ಶಿಕ್ಷೆಯನ್ನು ಕೊಡಬೇಕು. ಮಕ್ಕಳನ್ನು ಸರಿಯಾಗಿ ನಡೆಸಬೇಕು, ಮಕ್ಕಳನ್ನು ಸರಿಯಾಗಿ ಪೋಷಿಸಬೇಕು. ಅವ್ರನ್ನ ಮಕ್ಕಳನ್ನು ಶಿಕ್ಷಿಸುವಾಗಲೇ ಮಕ್ಕಳು ಸರಿಯಾಗಿ ಜೀವಿಸುವಾಗ ಅವರ ಜೀವಿತವು ಆಶೀರ್ವಾದಕರವಾಗಿರುತ್ತೆ ಎಂಬುದಾಗಿ. ಸೊ ಜ್ಞಾನೋಕ್ತಿಯಲ್ಲಿ ಸಾಕಷ್ಟು ವಾಕ್ಯಗಳುಂಟು. 23ನೇ ಅಧ್ಯಾಯ ಸಹಿತ ನಾವು ನೋಡಿಕೊಳ್ಳುವಾಗ ಅಲ್ಲಿ 22ನೇ ಅಧ್ಯಾಯ, ಜ್ಞಾನೋಕ್ತಿ 23ನೇ ಅಧ್ಯಾಯ ಅಲ್ಲಿ ಒಂದು ವಾಕ್ಯ ಇದೆ. ಜ್ಞಾನೋಕ್ತಿ 23:13, 14 ನಾವು ನೋಡೋಣ. ಹಾಲೆಲೂಯ. ಸೊ ದೇವರ ವಾಕ್ಯ ಹೇಳ್ತಾ, ಹುಡುಗನ ಶಿಕ್ಷೆಗೆ ಹಿಂತೆಗೆಯಬೇಡ, ಬೆತ್ತದ ಏಟಿಗೆ ಸಾಯನು. ಬೆತ್ತದಿಂದ ಒಡೆ, ಅವನ ಆತ್ಮವನ್ನು ಪಾತಾಳಕ್ಕೆ ಬೀಳದಂತೆ ಕಾಪಾಡು ಎಂಬುದಾಗಿ. ಸೊ ಜ್ಞಾನಿಯಾದ ಸೊಲೊಮೋನನು ಬಹಳ ಬಹಳ ಜ್ಞಾನವಂತ. ಈ ಜ್ಞಾನೋಕ್ತಿ ಓದುವಾಗ ನಮ್ಮ ಈ ಮಿದುಳಿಗೆ ಶಕ್ತಿ ಸಾಲದು ಅದಷ್ಟೊಂದು ಗ್ರಹಿಸಿಕೊಳ್ಳೋದಕ್ಕೆ. ಆದರೆ ವಾಕ್ಯಗಳು ಅಷ್ಟೊಂದು ಅರ್ಥಗರ್ಭಿತವಾಗಿರ್ತವೆ. ಇಲ್ಲಿ ಜ್ಞಾನದ ಸೊಲೊಮೋನ್ ಹೇಳ್ತಾನ, ಹುಡುಗನ ಶಿಕ್ಷೆಗೆ ಹಿಂತೆಗೆಯಬೇಡ, ಬೆತ್ತದ ಏಟಿಗೆ ಸಾಯನೆಂಬುದಾಗಿ. ಮಗು ಒಂದು ಏಟ್ ಬಡಿದ್ರೆ ಸಾಯುವುದಿಲ್ಲ. ಸೊ ಬೆತ್ತದ ಏಟಿಗೆ ಅವನು ಸಾಯುವುದಿಲ್ಲ. ಆದರೆ ಅದೇನು ಹೇಳ್ತಾನ, ಹುಡುಗನ ಶಿಕ್ಷೆಗೆ ಹಿಂತೆಗೆಯಬೇಡ. ನೀನು ಶಿಕ್ಷೆ ಕೊಡು ಮಗುನ. ಯಾವುದಕ್ಕಾಗಿ ಶಿಕ್ಷೆ ಕೊಡು? ಮಗು ನೀತಿ ಮಾರ್ಗದಲ್ಲಿ ಜೀವಿಸೋದಕ್ಕಾಗಿ, ಮಗು ಒಳ್ಳೆ ಮಾರ್ಗದಲ್ಲಿ ಜೀವಿಸೋಕೆ, ಮಗು ಭಕ್ತಿಯಲ್ಲಿ ಬೆಳೆದು ಬರುವುದಕ್ಕಾಗಿ. ಈಗಿನ ದಿನಮಾನಗಳು ಬಹಳ ವ್ಯತ್ಯಾಸವಾಗಿರ್ತವೆ. ಸೊ ಪ್ರತಿಯೊಬ್ಬ ಜವಾಬ್ದಾರಿ ಉಳ್ಳ ಪುರುಷನು, ಜವಾಬ್ದಾರಿ ಉಳ್ಳ ಮನುಷ್ಯನು, ತಂದೆ ಆಗಿರ್ತಕ್ಕಂಥ ಪ್ರತಿಯೊಬ್ಬನು ಮಕ್ಕಳನ್ನು ಸರಿಯಾಗಿ ಪೋಷಿಸಬೇಕು. ಒಂದು ವೇಳೆ ಸರಿಯಾಗಿ ನಾವು ಪೋಷಿಸಿಲ್ಲ, ಸರಿಯಾಗಿ ಬೆಳೆಸಿಲ್ಲ ಅಂದರೆ ಮಕ್ಕಳು ವ್ಯತ್ಯಾಸವಾಗಿ ಹೋಗಿಬಿಡ್ತಾರೆ. ಯಾಕಂದರೆ ಕಾಲ, ಸುತ್ತಲಿರ್ತಕ್ಕಂಥ ಕ್ಲೈಮೇಟ್, ವಾತಾವರಣ ಸರಿ ಇಲ್ಲ. ದೇವರ ಮಕ್ಕಳಾಗಿರ್ತಕ್ಕಂಥ ನಾವು, ದೇವ ಜನರಾಗಿರ್ತಕ್ಕಂಥ ನಾವು ಮಕ್ಕಳನ್ನು ಸರಿಯಾಗಿ ಶಿಕ್ಷಿಸಿ, ಗದರಿಸಿ ಮಕ್ಕಳನ್ನು ನಡೆಸಬೇಕೆಂಬುದಾಗಿ. ಸೊ 29:15 ಇನ್ನೊಂದು ವಾಕ್ಯ ಅನುವಾದನ. 29:15 ಅಲ್ಲಿ ಒಂದು ವಾಕ್ಯ ಭಾರಿ ಚೆನ್ನಾಗಿ ಬರ್ತದೆ. ಹಾಲೆಲೂಯ. ಸೊ ಬೆತ್ತ ಬೆದರಿಕೆಗಳಿಂದ ಜ್ಞಾನ ಉಂಟಾಗುವುದು, ಶಿಕ್ಷಿಸದೆ ಬಿಟ್ಟ ಹುಡುಗನು ತಾಯಿಯ ಮಾನವನ್ನು ಕಳೆಯುವನು ಎಂಬುದಾಗಿ. ಸೊ ಇಲ್ಲಿ ಬೆತ್ತದೇಟು ಹಾಕುವಾಗಲೇ ಮಗುವಿಗೆ ಜ್ಞಾನ ಬರ್ತದಂತ. ಈಗ ಮಗು ತಪ್ಪು ಮಾಡುವಾಗ ನಾವು ಮಗು ನೋಡಿದಿಲ್ಲ ಅಂತ ತಿಳ್ಕೊಳ್ಳಿ. ಈಗ ಉದಾಹರಣೆ, ನನ್ನ ಫೋನ್ ಇದೆ, ಒಂದು 20,000 ರುಪೀಸ್ ಫೋನ್ ಇದೆ. ಫೋನ್ ತೊಗೊಂಡು ಮಗು ಹಿಂಗೆ ಎಸ್ತೆ ಅಂತ ತಿಳ್ಕೊಳ್ಳಿ. ತಂದೆ ಆಗಿರ್ತಕ್ಕಂಥ ನಾನು ಅಥವಾ ಯಾರು ಆ ಮಗು ನೋಡಿ ನಗುತ್ತಾ ಇದ್ರೆ ಆ ಮಗುಗೆ ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ. ಆದರೆ 20,000 ಅದ್ರ ವ್ಯಾಲ್ಯೂ ಮಗುಗೆ ಗೊತ್ತಾಗಲ್ಲ. ಆದರೆ ಮಗುವನ್ನು ಗದರಿಸುವಾಗಲೇ, ಬೆತ್ತದ ಏಟು ಹಾಕುವಾಗಲೇ ಅದಕ್ಕೆ ಜ್ಞಾನ ಬರ್ತದೆ. ಓಹೋ, ಇದು ಬೆಲೆ ಉಳ್ಳದ್ದು, ಅದು ಇದಕ್ಕೆ ಒಂದು ಬೆಲೆ ಇದೆ ಎಂಬುದಾಗಿ ಮಗುಗೆ ಅದು ಅರ್ಥ ಆಗ್ತದೆ. ಸೊ ಹಾಗಾಗಿ ಮಗುವನ್ನು ಗದರಿಸುವ ವಿಷಯದಲ್ಲಿ ನಾವು ಗದರಿಸುವವರಾಗಿರಬೇಕು. ಮತ್ತು ಅಲ್ಲಿ 23 ಜ್ಞಾನೋಕ್ತಿ 23ರಲ್ಲಿ ಒಂದು ಬಿ ಭಾಗದಲ್ಲಿ ಹೇಳ್ತದ, 14ನೇ ವಾಕ್ಯ, ಬೆತ್ತದಿಂದ ಒಡೆ ಅವನ ಆತ್ಮವನ್ನು ಪಾತಾಳಕ್ಕೆ ಬೀಳದಂತೆ ಕಾಪಾಡು. ಸೊ ಅಲ್ಲಿ ಬಿ ಭಾಗದಲ್ಲಿ ಭಾಳ ಎಮೋಷನಲ್ ಅಥವಾ ಈ ಆತ್ಮಕ ವಿಷಯವಾಗಿ ನಾವು ಭಾಳ ಯೋಚಿಸುವವರಾಗಿರ್ಬೇಕೆಂಬುದಾಗಿ. ಸೊ ಅವನ ಆತ್ಮವನ್ನು ಪಾತಾಳಕ್ಕೆ ಬೀಳದಂತೆ ಕಾಪಾಡು. ಅವನ ಆತ್ಮ ಕರ್ತನನ್ನು ಬಿಟ್ಟು ಹೋಗದೆ ಕರ್ತನ ಭಕ್ತಿಯಲ್ಲಿ ಜೀವಿಸೋದಕ್ಕಾಗಿ ಕಾಪಾಡು ಎಂಬುದಾಗಿ. ಸೊ ನಮ್ಮ ನಿಮ್ಮ ಜೀವಿತದಲ್ಲಿ ತಂದೆಯಾಗಿರ್ತಕ್ಕಂಥ ನಾವು ಜವಾಬ್ದಾರಿ ಉಳ್ಳವರಾಗಿ ಮಕ್ಕಳನ್ನು ಪೋಷಿಸಬೇಕು, ಗದರಿಸಬೇಕು. ಮೊದಲಾಗಿ ಮಕ್ಕಳನ್ನು ನಾವು ತಿಳಿದುಕೊಂಡು ಮಕ್ಕಳನ್ನು ಏನು ಮಾಡ್ಬೇಕಂತ ಸರಿಯಾಗಿ ಅವ್ರನ್ನ ಪ್ರಾರ್ಥಿಸಿ ಭಕ್ತಿಯಲ್ಲಿ ಬೆಳೆಸಬೇಕಂತ, ಅವ್ರನ್ನ ಅವರಿಗಾಗಿ ಪ್ರಾರ್ಥಿಸ್ಬೇಕು. ಎರಡನೇದಾಗಿ ನಾವು ಗದರಿಸಬೇಕು ಅಥವಾ ಶಿಕ್ಷಿಸಬೇಕು. ಮೂರನೇದಾಗಿ ಮತ್ತು ಮಕ್ಕಳನ್ನು ಉಪದೇಶಿಸಬೇಕಂತ. ಸೊ ಅದಕ್ಕೆ ಆದಿಕಾಂಡ ಧರ್ಮೋಪದೇಶ ಕಂಡ 6ನೇ ಅಧ್ಯಾಯ 6-7 ವಾಕ್ಯ ಹೇಳ್ತದ. ಧರ್ಮೋಪದೇಶ ಕಂಡ ವಾಕ್ಯ, ಧರ್ಮೋಪದೇಶ ಕಂಡ 6ನೇ ಅಧ್ಯಾಯದಲ್ಲಿ ಇದೆ ಒಂದು ವಾಕ್ಯ. 6ನೇ ಅಧ್ಯಾಯ 6-7 ವಾಕ್ಯ ಹೇಳ್ತದ. ಸೊ ನಾನು ಈಗ ನಿಮಗೆ ತಿಳಿಸುವ ಮಾತುಗಳನ್ನು ನಿಮ್ಮ ಹೃದಯದಲ್ಲಿರಬೇಕು. ಇವುಗಳನ್ನು ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ ಮನೆಯಲ್ಲಿ ಕೂತಿರುವಾಗಲೂ, ನಡೆಯುವಾಗಲೂ, ಮಲಗುವಾಗಲೂ, ಏಳುವಾಗಲೂ ಇವುಗಳ ವಿಷಯದಲ್ಲಿ ಮಾತಾಡಬೇಕು. ಹಾಲೆಲೂಯಾ. ಮತ್ತೇನು ಮಾಡ್ಬೇಕಂತ? ಸೊ ನಾವು ಮೂರನೇದಾಗಿ ಮಕ್ಕಳಿಗೆ ಉಪದೇಶ ಮಾಡ್ಬೇಕಂತ. ದೇವರ ಪ್ರೀತಿ, ದೇವರು ಮಾಡಿದ ಅದ್ಭುತಗಳು. ಸೊ ಆದಿಯಲ್ಲಿ ದೇವರು ಕೆಲವೊಂದು ಆದಿ ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ಆ ದೇವ್ರು ಏನು ಹೇಳ್ತಾರ, ಇವು ನಿಮ್ಮ ಮಕ್ಕಳಿಗೆ ಗೊತ್ತಾಗಬೇಕೆಂಬುದಾಗಿ. ಯಾಕಂದರೆ ಸ್ವಲ್ಪ ನಮ್ಮ ತಲೆಗಳು ಹೋಗುವಾಗ ಹಿಂದಿರ್ತಕ್ಕಂಥ ಗೊತ್ತಾಗಲ್ಲ. ಅಥವಾ ಈಗ ಉದಾಹರಣೆ ನಾನಿದ್ದೀನಿ, ನಮ್ಮ ತಾತ ಹೇಗಿದ್ದ, ನಮ್ಮ ಅಜ್ಜ ಅಜ್ಜ ಹೇಗಿದ್ದ ನನಗೆ ಗೊತ್ತಿಲ್ಲ. ಆದರೆ ದೇವರ ಕಾರ್ಯಗಳು, ನನ್ನ ದೇವರು ಯಾರು ಎಂಬುದಾಗಿ ಮಕ್ಕಳಿಗೆ ನಾವು ಪೋಷಿಸಬೇಕು. ಅಥವಾ ಮಕ್ಕಳಿಗೆ ಸರಿಯಾಗಿ ಮಕ್ಕಳ ಪ್ರೀತಿ, ಮಕ್ಕಳಿಗೆ ಒಂದು ಪ್ರೀತಿಯಲ್ಲಿ ಬೆಳೆಸುವುದಲ್ಲದೆ ದೇವರ ಒಂದು ವಿಷಯವಾಗಿ ಮಕ್ಕಳಿಗೆ ನಾವು ಸರಿಯಾಗಿ ಬೋಧಿಸಬೇಕೆಂಬುದಾಗಿ.
ದೇವ್ರ ವಾಕ್ಯ ಹೇಳ್ತಾನೆ, ಮಾತುಗಳು ನಿಮ್ಮ ಹೃದಯ, ನಾನೀಗ ನಿಮಗೆ ತಿಳಿಸುವ ಮಾತು ನಿಮ್ಮ ಹೃದಯದಲ್ಲಿರಬೇಕು, ಇವುಗಳು ನಿಮ್ಮ ಮಕ್ಕಳಿಗೆ ಅಭ್ಯಾಸ ಮಾಡಿಸ್ಬೇಕಂತ. ಅಭ್ಯಾಸ ಅಂದ್ರೆ ಪ್ರಾಕ್ಟೀಸ್. ಎಕ್ಸಾಮ್ ಬರುವಾಗ ಪ್ರಾಕ್ಟೀಸ್ ಮಾಡಿಸ್ತೀವಿ ಮಕ್ಕಳಿಗೆ. ಸೊ ನಾಳೆ ನಾಡಿದ್ದು ಈ ವಾರ ಎಕ್ಸಾಮ್ ಇದೆ ಅಂದರೆ ಫುಲ್ ಪ್ರಾಕ್ಟೀಸ್ ಮಕ್ಕಳಿಗೆ, ಎಲ್ಲ ಸ್ಟಾಪ್, ಯಾವುದು ಬೇಡ, ಫಸ್ಟ್ ಸ್ಟಡಿ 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 ಎಂಬುದಾಗಿ. ಸೊ ಅದೇ ರೀತಿಯಾಗಿ ದೇವ್ರ ವಾಕ್ಯ ಹೇಳ್ತದ, ಮಕ್ಕಳಿಗೆ ನಾವು ಸರಿಯಾಗಿ ಪ್ರಾಕ್ಟೀಸ್ ಅಭ್ಯಾಸ ಮಾಡಿಸ್ಬೇಕಂತ. ಯಾವ ಥರ ಅಭ್ಯಾಸ ಮಾಡಿಸ್ಬೇಕಂತ ದೇವ್ರ ವಾಕ್ಯ ಹೇಳ್ತದ, ಮನೇಲಿ ಕೂತಿರುವಾಗಲೂ, ದಾರಿ ನಡೆಯುವಾಗಲೂ, ಮಲಗುವಾಗಲೂ, ಏಳುವಾಗಲೂ. ಹಾಲೆಲ್ಲ ಅಂದ್ರೆ ಅರ್ಥ ಇಲ್ಲಿ ಎಲ್ಲ ಸಮಯದಂತ ತೋರಿಸ್ತದೆ. ಮೊದಲು ಮನೆಗೆ ಕೂತ್ಕೊಂಡಿರ್ತೀವಿ ಅವಾಗ, ಸೊ ದಾರಿಯಲ್ಲಿ ಹೋಗ್ತಾ ಇರ್ತೀವಿ ಅವಾಗ ಸಹಿತವಾಗಿ ದೇವರ ವಿಷಯವನ್ನು ನಾವು ಮಕ್ಕಳನ್ನು ಸರಿಯಾಗಿ ಹೇಳ್ಬೇಕಂತ. ಎಲ್ಲ ಸಮಯದಲ್ಲಿ ಮಲಗುವಾಗಲೂ ಏಳುವಾಗಲೂ ಎಲ್ಲ ಕ್ಷಣದಲ್ಲೂ ಮಕ್ಕಳಿಗೆ ನಾವು ಬೋಧಿಸುವವರಾಗಿರ್ಬೇಕು, ಅಥವಾ ಮಕ್ಕಳಿಗೆ ಉಪದೇಶ ಮಾಡಿಸ್ಬೇಕಂತ, ಉಪದೇಶ ಹೇಳ್ಬೇಕಂತ. ಯಾವ ರೀತಿಯಾಗಿ ಆ ರೀತಿ ಮಾಡುವಾಗಲೇ ನಾವು ಜವಾಬ್ದಾರಿ ಉಳ್ಳ ತಂದೆ ಅಥವಾ ತಾಯಿಯಾಗಿ ಅಥವಾ ನಾವು ಸರಿಯಾಗಿ ಬೆಳೆಸಿರ್ತೀವಿ ಎಂಬುದಾಗಿ. ಸೊ ನಾವು ಸರಿಯಾಗಿ ಬೆಳೆಸಿಲ್ಲ ಅಥವಾ ಸರಿಯಾಗಿ ನಾವು ಪೋಷಿಸಿಲ್ಲ ಅಂದರೆ ಸೊ ಮಕ್ಕಳು ವ್ಯತ್ಯಾಸವಾಗಿ ಹೋಗ್ತಾರೆ ಎಂಬುದಾಗಿ. ಸೊ ಮೂರನೇದಾಗಿ ನಾವು ನೋಡ್ಕೊಂಡಿವಿ, ಮಕ್ಕಳನ್ನು ಸರಿಯಾಗಿ ನಾವು ಉಪದೇಶಿಸಿ ಅಥವಾ ಅವರನ್ನು ಬೋಧಿಸಬೇಕು, ಅಥವಾ ಅವರಿಗೆ ಸರಿಯಾದ ಒಂದು ಒಳ್ಳೆಯ ಅಭ್ಯಾಸ ಮಾಡಿಸ್ಬೇಕು. ಕರ್ತನ ವಿಷಯವಾಗಿ, ದೇವರ ವಿಷಯವಾಗಿ, ದೇವರ ಪ್ರೀತಿ ವಿಷಯವಾಗಿ, ದೇವರು ಎಷ್ಟೋ ಅದ್ಭುತಗಳು ಮಾಡಿದಾರ, ಅದೆಲ್ಲವನ್ನು ನಾವು ಅಭ್ಯಾಸ ಮಾಡಿಸ್ಬೇಕಂತ. ಸೊ ಅಭ್ಯಾಸ ಎಂಬುದಾಗಿ ಹೇಳುವಾಗ ಒಂದು ನೆನಪು ಬರ್ತದೆ, ಸಮಯ ಹೆಚ್ಚಿಗಿಲ್ಲ. ಸೊ ಒಬ್ಬ ಮನುಷ್ಯ ಟ್ರೈನಲ್ಲಿ ಹೋಗ್ತಾ ಇದ್ರಂತ, ತಂದೆ ಮತ್ತು ಮಗು ಹೋಗುವಾಗ ತಂದೆ ಬುಕ್ಸ್ ಓದ್ತಾ ಇದ್ರಂತ, ಒಳ್ಳೆ ಬುಕ್ಸ್ಗಳನ್ನು ಸ್ಟಡಿ ಮಾಡ್ತಾ ಇದ್ರಂತ. ಆ ತಂದೆ ಬುಕ್ಸ್ ಸ್ಟಡಿ ಮಾಡುವಾಗ ಈ ಮಗು ಸಹಿತವಾಗಿ ಬುಕ್ ಓದ್ತಾ ಇತ್ತಂತ. ಸೊ ಪಕ್ಕದಲ್ಲಿ ಒಬ್ಬ ವ್ಯಕ್ತಿ ಇದ್ರಂತ, ಆ ವ್ಯಕ್ತಿ ಸಹಿತವಾಗಿ ಫೋನ್ ನೋಡ್ತಾ ಇದ್ದಂತ, ಅವ್ರ ಮಗು ಫೋನ್ ನೋಡ್ತಾ ಇತ್ತಂತ. ಸೊ ಈ ಫೋನ್ ನೋಡ್ತಕ್ಕಂಥ ವ್ಯಕ್ತಿ ಈ ಪಕ್ಕದಲ್ಲಿರ್ತಕ್ಕಂಥ ಬುಕ್ ಓದ್ತಕ್ಕಂಥ ವ್ಯಕ್ತಿ ಕೇಳಿದ್ನಂತ, ಸರ್ ನಾನು ಭಾಳ ನಿಮ್ಮ ಹತ್ರ ನಾನು ನೋಡ್ತಾ ಬರ್ತಾ ಇದ್ದೀನಿ, ನಾನು ಟ್ರೈನ್ ನೀವು ಹತ್ತಿದ ಸ್ಥಾನ ಇಲ್ಲಿ ನೋಡ್ತಾ ಇದ್ದೀನಿ, ನಿಮ್ಮ ಮಗು ಬುಕ್ಸ್ ಓದ್ತದಲ್ಲ, ನಿಮ್ಮ ಮಗುನ ಯಾವ ರೀತಿಯಾಗಿ ನೀವು ಯಾವ ರೀತಿ ಮಗುನ ಈ ರೀತಿಯಾಗಿ ಸ್ಟಿಕ್ಕಾಗಿಟ್ರಿ ಅಥವಾ ಈ ಥರ ಬೆಳೆಸಿರಂತ ಆ ವ್ಯಕ್ತಿ ಕೇಳಿದ್ನಂತ. ಸೊ ಈ ಬುಕ್ ಓದೋ ಮನುಷ್ಯ ಹೇಳಿದಂತ, ನಾನೇನು ಹೇಳಿಲ್ಲ ಮಗುವಿಗೆ ಅಂತ ಹೇಳಿದಂತ. ಅದೇಗೆ ಸಾಧ್ಯ ಮಗು ಆ ಥರ ಬುಕ್ ಓದ? ಅದಕ್ಕೆ ನಾನೇನು ಮಾಡಲ್ಲ, ಫಸ್ಟ್ ನಾನು ಓದ್ತಾ ಇದ್ದೀನಿ, ನನ್ನ ನೋಡಿ ಮಗು ಕಲಿತಾ ಇದೆ ಎಂಬುದಾಗಿ. ಸೊ ನೀನು ಫೋನ್ ಓದ್ತಾ ಇದೆಯಾ, ನಿನ್ನ ಮಗು ಫೋನ್ ಆಪ್ರೇಟ್ ಮಾಡ್ತಾ ಇದೆ, ನಾನು ಬುಕ್ ಓದ್ತಾ ಇದ್ದೀನಿ, ಸೊ ನನ್ನ ಮಗು ಬುಕ್. ಹಾಗೆ ನಮ್ಮ ಜೀವಿತದಲ್ಲಿ ಕೆಲವೊಂದು ವಿಷಯದಲ್ಲಿ ನಾವು ಮಾದರಿಯಾಗಿರಬೇಕು, ಮಕ್ಕಳಿಗೆ ಒಂದು ಮಾದರಿಯಾಗಿರಬೇಕು. ಸೊ ನನ್ನ ಮಕ್ಕಳು ಇದ್ದಾರೆ ಅಂದರೆ ನನ್ನ ಮಕ್ಕಳು ನಮ್ಮ ಅಪ್ಪಾಜಿ ಹೇಗಿದ್ದಾರೆ ಹಾಗೆ ಮಕ್ಕಳಿರ್ತಾರೆ. ಸೊ ನಾವು ಸರಿಯಾಗಿಲ್ಲ ಅಂದರೆ ಮಕ್ಕಳು ಭಕ್ತಿಯಲ್ಲಿ ಅಥವಾ ನಮ್ಮ ಕೆಲವೊಂದು ಶಬ್ದಗಳು ಭಾಳ ಆಶ್ಚರ್ಯಕರವಾಗಿರ್ತವೆ. ನಮ್ಮ ಮಕ್ಕಳು ಕೆಲವೊಂದು ಶಬ್ದಗಳು ಕೇಳಿರಲ್ಲ. ಈ ಕೆಟ್ಟ ಶಬ್ದಗಳು ನಮ್ಮ ಮಕ್ಕಳಿಗೆ ನಾಲೆಜ್ ಇರಲ್ಲ. ಆದರೆ ನಾವು ಹೊರಗಡೆ ಎಲ್ಲೇ ಹೋಗಿರ್ತೀವಿ, ಆ ಶಬ್ದ ಈ ಮಕ್ಕಳು ಕೇಳ್ತಾವೋ, ಕೇಳುವಾಗ ಫುಲ್ ನಗ್ತಾ ಇರ್ತಾವೆ. ಯಾಕಂದ್ರೆ ಆ ಶಬ್ದ ಕೇಳಿ, ಅಂದರೆ ಹೊಸ ಶಬ್ದ, ಗೊತ್ತಿಲ್ಲದ ಶಬ್ದ, ಅಂದರೆ ಆ ಶಬ್ದಗಳು ನಮ್ಮ ಮನೇಲಿ ಇರಲ್ಲ. ಇದು ಯಾಕೆ ಹೇಳ್ತಾ ಅಂದ್ರೆ ನನ್ನನ್ನು ಹೆಚ್ಚಿಸಿಕೊಳ್ಳೋದಕ್ಕಲ್ಲ, ಕರ್ತನ ನಾಮದಲ್ಲಿ ಮಕ್ಕಳನ್ನು ಸರಿಯಾಗಿ ನಾವು ಬೆಳೆಸಬೇಕು. ಸೊ ನಮ್ಮ ಬಾಯಲ್ಲಿ ಸ್ಪಷ್ಟತೆ ಇರಬೇಕು, ನಮ್ಮ ಬಾಯಲ್ಲಿ ಒಳ್ಳೆ ಶಬ್ದಗಳಿರಬೇಕು. ನಮ್ಮ ಬಾಯಲ್ಲಿ ಕೆಟ್ಟ ಶಬ್ದಗಳಿದ್ದ ಅದೇ ಶಬ್ದಗಳು ಮಗಳು ಆಡ್ತಾ ಅಥವಾ ಮಕ್ಕಳು ಬಾಯಲ್ಲಿ ಬರ್ತಾವೆ ಎಂಬುದಾಗಿ. ಹಾಗಾಗಿ ಸೊ ಮೂರನೇದಾಗಿ ಮಕ್ಕಳನ್ನು ನಾವು ಸರಿಯಾಗಿ ಉಪದೇಶಿಸಬೇಕು. ಸೊ ಸಮಯ ಆಗ್ತಾ ಇದೆ. ಕೊನೆಯದಾಗಿ ನಾವು ನೋಡಿಕೊಳ್ಳೋಣ, ಸಾಕಷ್ಟು ವಿಷಯಗಳಿದೆ ಜ್ಞಾನೋಕ್ತಿಯಲ್ಲಿ. ಆದರೆ ಕೊನೆಯದಾಗಿ ನಾವು ನಾಲ್ಕನೇದಾಗಿ ಮಕ್ಕಳನ್ನು ಆಶೀರ್ವದಿಸಬೇಕೆಂಬುದಾಗಿ. ಮಕ್ಕಳನ್ನು ನಾವು ಪ್ರತಿದಿನ ಆಶೀರ್ವದಿಸಬೇಕು. ಸೊ ಪ್ರತಿ ದಿವಸ ಮಕ್ಕಳಿಗೆ ನಾವು ಪಾಸಿಟಿವ್ ಮಾತಾಡ್ಬೇಕು. ನನ್ನ ಮಕ್ಕಳಿಗೆ ವರ್ಣನೆ ಮಾಡಬೇಕು. ಸೊ ಕೆಲವೊಂದು ತಂದೆ ತಾಯಿಗಳು ಮಕ್ಕಳನ್ನ ಆ ಕೆಟ್ಟ ಕೆಟ್ಟ ಶಬ್ದಗಳಿಂದ ವರ್ಣನೆ ಮಾಡ್ತಾ ಇರ್ತಾರೆ. ಸೊ ನಮ್ಮ ಜೀವಿತದಲ್ಲಿ ನಾವು ದೇವ್ರ ಮಕ್ಕಳಾಗಿರ್ತಕ್ಕ ನಾವು ಕೆಟ್ಟ ಶಬ್ದ ನಮ್ಮ ಬಾಯಲ್ಲಿ ಬರಬಾರ್ದು. ಮಕ್ಕಳಿಗೆ ಏನಂತ ಹೇಳ್ಬೇಕು ನಾವು? ಒಳ್ಳೆಯ ಮಗಳೇ, ದೇವರು ನಿನ್ನನ್ನು ಆಶೀರ್ವದಿಸಲಿ. ಅಥವಾ ಕೆಲವೊಂದು ಶಬ್ದಗಳಿಂದ ಮಕ್ಕಳನ್ನು ನಾವು ದೂಷಣೆ ಮಾಡಿದ್ರೆ ಮಕ್ಕಳು ಹಾಗೆ ಆಗ್ತವೆ. ಯಾಕೆಂತೇಳಿ ನಮ್ಮ ಬಾಯಿಲಿಂದ ಬರ್ತಕ್ಕಂಥ ಒಂದೊಂದು ಮಾತುಗಳು ಕರ್ತನು ಹಾಗೇ ಮಾಡ್ತಾರೆ. ಯಾಕಂತೇಳಿ ನಮ್ಮ ಬಾಯಿಲಿಂದ ಒಳ್ಳೆ ಮಾತುಗಳು ಬರುವಾಗಲೇ ಮಕ್ಕಳು ಆಶೀರ್ವದಿಸಲ್ಪಡ್ತಾರೆ ಎಂಬುದಾಗಿ. ಸೊ ಅದಕ್ಕೆ ಇನ್ನೊಂದು ವಾಕ್ಯವನ್ನು ಓದಿಕೊಂಡು ಮುಗಿಸ್ಕೊಳ್ಳೋಣ. ಹಾಲೆಲೂಯಾ. ಸೊ ಮಾರ್ಕನ ಬರೆದ ಗ್ರಂಥ 10ನೇ 14 ವಾಕ್ಯ ಹೇಳ್ತದ. ಮಾರ್ಕ ಮತ್ತೆ ಮಾರ್ಕ, ಹಾಲೆಲೂಯಾ. ಸೊ ಅಲ್ಲೊಂದು ವಾಕ್ಯ ಹೇಳ್ತದ. ಸೊ ಮತ್ತು ಮಾರ್ಕ, ಹಾಲೆಲೂಯಾ, ಮಾರ್ಕ 10:14. ಸೊ ದೇವರು ಅದ್ಭುತವಾಗಿ ನಾವು ಒಂದೊಂದು ದಿವಸ ಮಕ್ಕಳನ್ನು ಸರಿಯಾಗಿ ನಾವು ಒಳ್ಳೆ ರೀತಿಯಾಗಿ ಮಾತಾಡಬೇಕು. ಸೊ ನಮ್ಮ ನಮ್ಮ ಮಾತುಗಳಲ್ಲಿ ಯಾವುದು ಇವಿರಬಾರ್ದು, ಅಂದರೆ ಕೆಟ್ಟ ಶಬ್ದಗಳಿರಬಾರ್ದು. ಸೊ ಕೆಟ್ಟ ಶಬ್ದಗಳು ನಮ್ಮಲ್ಲಿರುವುದಾದರೆ ಅದನ್ನು ಮಕ್ಕಳು ಸಹಿತವಾಗಿ ಹಾಗೆ ಮಾಡ್ತಾರೆ. ಯಾಕೆ ಹೇಳಿ? ಮಕ್ಕಳು ನಮ್ಮನ್ನು ನೋಡಿ ಫಾಲೋ ಮಾಡ್ತಾರೆ ಎಂಬುದಾಗಿ. ನಾವೇನು ಮಾಡ್ತೀವೋ ಮಕ್ಕಳು ಅದೇ ಫಾಲೋ ಮಾಡ್ತೇವೆ. 10ನೇ ಅಧ್ಯಾಯ 14ನೇ ವಾಕ್ಯ ಹೇಳ್ತದ, ಆದರೆ ಯೇಸು ಅದನ್ನು ಕಂಡು ಕೋಪಗೊಂಡು ಅವರಿಗೆ, ಮಕ್ಕಳನ್ನು ನನ್ನ ಹತ್ತಿರಕ್ಕೆ ಬರಗೊಡಿಸಿರಿ, ಅವುಗಳಿಗೆ ಅಡ್ಡಿ ಮಾಡಬೇಡಿರಿ, ದೇವರ ರಾಜ್ಯವು ಇಂಥವರದೇ. ಹಾಲೆಲೂಯಾ. ಸೊ ಇಲ್ಲಿ ಸಹಿತವಾಗಿ ಮಕ್ಕಳು, ಜನರು ಹೇಳ್ತಿರ್ತಾರೆ ಮಕ್ಕಳು ದೇವರಿಗೆ ಸಮಾನ ಎಂಬುದಾಗಿ. ಯಾಕಂದರೆ ಮಕ್ಕಳ ಸ್ವಭಾವ ಬಹಳ ಸೂಕ್ಷ್ಮವಾಗಿ ಗಮನಿಸುವುದಾದರೆ ಮಕ್ಕಳಲ್ಲಿ ಭಾಳ ಒಳ್ಳೆತನ ಇರ್ತದೆ. ಆ ಮಕ್ಕಳಲ್ಲಿ ಕೆಟ್ಟತನ ಇರಲ್ಲ. ಚಿಕ್ಕ ಮಕ್ಕಳಲ್ಲಿ ನೋಡುವಾಗ ಒಂದು ವೇಳೆ ಇಬ್ಬರು ಮಕ್ಕಳು, ಚಿಕ್ಕ ಮಕ್ಕಳು ಇಬ್ಬರು ಜಗಳ ಆಡ್ತಾರೆ ಅಂತ ತಿಳ್ಕೊಳ್ಳಿ, ಡಿಶ್ ಡಿಶ್ ಫೈಟಿಂಗ್ ಮಾಡ್ತಾರೆ, ಮಾಡಿ 5 ನಿಮಿಷದಲ್ಲಿ ಮತ್ತಿಬ್ಬರು ಫ್ರೆಂಡ್ ಆಗಿರ್ತಾರೆ ಅವರು.
ಆ ಸ್ವಭಾವ ನಮ್ಮಲ್ಲಿರಬೇಕು, ಅದರಿಂದ ನಾವು ಕಲಿಬೇಕು. ಸೊ ಅದು ಯಾಕೆ ದೇವರ ಆತ್ಮ ತಿಳಿಸ್ತದೆ ಅಂದ್ರೆ, ನಮ್ಮ ನಿಮ್ಮ ಜೀವಿತದಲ್ಲಿ ತಂದೆ ಆಗಿರ್ತಕ್ಕಂಥ ನಾವು ಮಕ್ಕಳನ್ನು ಆ ಕೆಲವೊಂದು ವಿಷಯದಲ್ಲಿ ಮಕ್ಕಳಲ್ಲಿ ನಾವು ಒಂದು ಆ ರೀತಿಯಾಗಿ ಕಲಿತುಕೊಳ್ಬೇಕು. ನಮ್ಮಲ್ಲಿ ಒಂದು ಸರಿ ನಾವು ಮಾತಾಡೋ ಯಾವುದೇ ವ್ಯಕ್ತಿಯಿಂದ ಬಿಟ್ಟರೆ ಜಲ್ದಿ ಮಾತಾಡಲ್ಲ ನಾವು. ಆದರೆ ಕೆಲವು ದಿವಸಗಳಿಗೆ ಬೇಕು. ಆದರೆ ಮಕ್ಕಳಲ್ಲಿ ಹಂಗಿರಲ್ಲ, 2 ನಿಮಿಷ ಜಗಳ ಆಡ್ತಾರೆ, 2 ನಿಮಿಷ ಒಂದಾಗ್ತಾರೆ. ಹಾಗಾಗಿ ದೇವರು ಇಲ್ಲಿ ವಾಕ್ಯ ಹೇಳ್ತದ, ಮಕ್ಕಳನ್ನು ನನ್ನ ಹತ್ತಿರ ಬಿಡಿರಿ ಎಂಬುದಾಗಿ. ಸೊ ಯೇಸು ಸ್ವಾಮಿ ಏನು ಮಾಡಿದ್ರಲ್ಲಿ? ಮಕ್ಕಳನ್ನು ಆಶೀರ್ವದಿಸಿದ್ರು ಅವರು. ಮಕ್ಕಳನ್ನು ಆಶೀರ್ವದಿಸಿ ಏನು ಹೇಳಿದ್ರು ಅವರು? ನನ್ನ ಹತ್ತಿರ ಬಿಡ್ರಿ, ದೇವರ ರಾಜ್ಯ ಇವ್ರದ್ದು ಎಂಬುದಾಗಿ. ನಾವು ತಂದೆಯಾಗಿರ್ತಕ್ಕಂಥ ನಾವು, ಜವಾಬ್ದಾರಿಯುಳ್ಳ ತಂದೆಯಾಗಿರ್ತಕ್ಕಂಥ ನಾವು ಮಕ್ಕಳನ್ನು ಸರಿಯಾಗಿ ಬೆಳೆಸಬೇಕು ಅಥವಾ ಉಪದೇಶಿಸಬೇಕು ಅಂದರೆ ಮಕ್ಕಳನ್ನು ಆಶೀರ್ವದಿಸಬೇಕೆಂಬುದಾಗಿ. ಸೊ ಯೇಸು ಸ್ವಾಮಿ ಆಶೀರ್ವದಿಸಿದ ಹಾಗೆ ಏನು ಯೇಸು ಸ್ವಾಮಿ ಹೇಳ್ತಾರೆ ಇಲ್ಲ, ಏನು ಹೇಳ್ತಾರ? ಮಕ್ಕಳನ್ನ ಹತ್ತಿರ ಬರಗೊಳಿಸಿ ಅವುಗಳಿಗೆ ಅಡ್ಡಿ ಮಾಡಬಿಡ್ರಿ, ದೇವರ ರಾಜ್ಯವು ಇಂಥವರದೇ ಎಂಬುದಾಗಿ. ಸೊ ಮಕ್ಕಳನ್ನು ದೇವರ ರಾಜ್ಯದಲ್ಲಿ ನಾವು ಸೇರಿಸುವರಾಗಿರಬೇಕು. ನಾವು ಎಷ್ಟು ದಿವಸ ಬದುಕ್ತೀವಿ ಗೊತ್ತಿಲ್ಲ, ಕರ್ತನ ಉಸಿರು ಕೊಡುವುದಾದರೆ ನಾವು ಬದುಕ್ತೀವಿ. Fraction of second, fraction of second ಉಸಿರು ಹೋಗ್ತದೆ. ಆದರೆ ಆ ಉಸಿರು ಇರುವ ತನಕ ದೇವರನ್ನು ಸರಿಯಾಗಿ ನಾವು ಬೆಳೆಸಿ, ಮಕ್ಕಳನ್ನು ಸರಿಯಾಗಿ ಬೆಳೆಸಿ, ದೇವರ ಮಾರ್ಗದಲ್ಲಿ ಸರಿಯಾಗಿ ಬೆಳೆಸುವಾಗಲೇ ಸೊ ದೇವರ ನಾಮ ಅದು ಮಹಿಮೆ ಹೊಂದ್ತದೆ ಎಂಬುದಾಗಿ. ಜವಾಬ್ದಾರಿ ಉಳ್ಳಿರ್ತಕ್ಕಂಥ ತಂದೆಯಾಗಿರ್ತಕ್ಕಂಥ ನಾನು, ನೀವು. ಸೊ ಈ ವಾಕ್ಯದಲ್ಲಿ ನೀವು ಖಂಡಿತ ದೇವರು ನಿಮ್ಮ ಜೊತೆ ಮಾತಾಡ್ರಿ ಎಂಬುದಾಗಿ ನಾನು ನಂಬ್ತೇನೆ. ಯಾಕಂತೇಳಿ ಸೊ ದೇವರು ನಮ್ಮನ್ನು ಆತನು ಬಲಪಡಿಸುವರಾಗಿದ್ದರೆ ಮೊದಲಾಗಿ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸುವರಾಗಿರಬೇಕು. ಯೋಬನು ಯಾವ ರೀತಿಯಾಗಿ ಪ್ರಾರ್ಥಿಸಲ್ಲ ಆ ರೀತಿಯಾಗಿ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸಬೇಕು. ಮತ್ತು ಎರಡನೇದಾಗಿ ಮಕ್ಕಳನ್ನು ಶಿಕ್ಷಿಸಬೇಕು ಅಥವಾ ಗದರಿಸಬೇಕು. ನಾವು ಜ್ಞಾನೋಕ್ತಿಯಲ್ಲಿ ನೋಡಿದ ಹಾಗೆ ಮಕ್ಕಳನ್ನು ಗದರಿಸಿ ಶಿಕ್ಷಿಸುವಾಗಲೇ ಮಕ್ಕಳು ಸರಿಯಾಗಿ ಜೀವಿಸ್ತಾರೆ ಎಂಬುದಾಗಿ. ಮೂರನೇದಾಗಿ ಮಕ್ಕಳನ್ನು ಉಪದೇಶ ಮಾಡಬೇಕು ಅಥವಾ ಅವರನ್ನು ಅಭ್ಯಾಸ ಮಾಡಬೇಕು, ಅವರಿಗೆ ಪೋಷಿಸಬೇಕು. ಸೊ ಅಭ್ಯಾಸ ಮಾಡುವಾಗಲೇ ಅದನ್ನು ನಮಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ನಾವು ಸರಿಯಾಗಿ ಕೊನೆಯದಾಗಿ ಮಕ್ಕಳನ್ನು ನಾವು ಆಶೀರ್ವದಿಸಬೇಕೆಂಬುದಾಗಿ ಈ ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಈ ವಾಕ್ಯದ ಮುಖಾಂತರ ಇನ್ನೂ ಹೆಚ್ಚಾಗಿ ದೇವರು ನಿಮ್ಮ ಕುಟುಂಬದಲ್ಲಿ ದೇವರು ದೊಡ್ಡ ಕಾರ್ಯಗಳನ್ನು ಮಾಡಲಿ. ಪ್ರಾರ್ಥಿಸಿಕೊಳ್ಳೋಣ. ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನಾದ ಯೇಸುವೇ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ರಾಜ. ಯೇಸಪ್ಪ, ಈ ಸಮಯದಲ್ಲಿ ಕರ್ತನೆ ಯೇಸಪ್ಪ, ನಿನ್ನ ವಾಕ್ಯದಲ್ಲಿ ಹೆಚ್ಚಾಗಿ ನಾವು ಕಲಿತುಕೊಳ್ಳುವ ಹಾಗೆ ಕರ್ತನೇ ನೀನು ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ. ಈ ಹೊಸ ವರ್ಷದ ಈ ಹೊಸ ತಿಂಗಳಲ್ಲಿ ಕರ್ತನೆ ಯೇಸಪ್ಪ, ಇನ್ನು ಹೆಚ್ಚಾಗಿ ರಾಜ ಯೇಸಪ್ಪ ನಾವು ಬಲ ಹೊಂದುವ ಹಾಗೆ, ನಿನ್ನ ಬರುವಿಕೆಯಲ್ಲಿ ಸಿದ್ಧರಾಗುವ ಹಾಗೆ, ನಾವು ಜವಾಬ್ದಾರಿ ಉಳ್ಳ ಮನುಷ್ಯರಾಗಿ, ಜವಾಬ್ದಾರಿ ಉಳ್ಳ ದೈವ ಜನರಾಗಿ ಕರ್ತನೆ ಯೇಸಪ್ಪ ಮಕ್ಕಳನ್ನು ಸರಿಯಾಗಿ ನಡೆಸುವ ಇನ್ನು ಹೆಚ್ಚಾದ ಜ್ಞಾನ, ವಿವೇಕ, ತಿಳುವಳಿಕೆಯನ್ನು ರಾಜ ನೀನು ಪ್ರತಿಯೊಬ್ಬರಿಗೆ ಕೊಡು ರಾಜ. ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ, ಓ ಯೇಸಪ್ಪ, ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರ ಜೀವಿತದಲ್ಲಿ, ಕುಟುಂಬದಲ್ಲಿ ರಾಜ ಒಂದು ದೊಡ್ಡ ಸಂತೋಷ ಉಂಟಾಗಲಿ ರಾಜ. ಕ್ರಮವಾಗಿ ಅವರು ಪ್ರಾರ್ಥಿಸುವ ಹಾಗೆ, ಮಕ್ಕಳನ್ನು ಕ್ರಮವಾಗಿ ಬೆಳೆಸುವ ಹಾಗೆ, ಗದರಿಸುವ ಹಾಗೆ, ಓ ಉಪದೇಶಿಸಲ್ಪಡುವ ಹಾಗೆ, ಮಕ್ಕಳನ್ನು ಆಶೀರ್ವದಿಸುವ ಹಾಗೆ ಕರ್ತನೇ ನೀನು ಸಹಾಯ ಮಾಡು, ಬಲಪಡಿಸು, ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೆನ್.
Amen. Praise Lord, praise Lord.